ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel Vehicle Seller. ಎಲ್ಲರಿಗೂ ನಮಸ್ಕಾರ. ಒಂದು ಗಾಡಿ ಬಂದಿದೆ. ಗಾಡಿ ಬಂದು ಈಚರು 548, 2023 ಮಾಡಲ್ ಐತೆ ಗಾಡಿ. ಗಾಡಿ ಓನರು ಸಿಂಗಲ್ ಓನರ್ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಗಾಡಿ ಮಾಡಲ್ 2023. ಬರೀ 870 ಗಂಟೆ ಅಷ್ಟೇ ಓಡಿರೋದು ಗಾಡಿ. ಆಯಿಲ್ ಬ್ರೇಕ್ ಬರ್ತದೆ, ಆಯಿಲ್ ಕ್ಲಚ್ ಬರ್ತದೆ. ಈ ಗಾಡಿಗೆ ಇನ್ನೂ ರಿಜಿಸ್ಟ್ರೇಷನ್ ಓನರ್ ಇನ್ನೂ ಆಗಿಲ್ಲ, ಅವ್ರು ಕಳ್ಸಿಕೊಟ್ಟಿರೋದು. ನೀವು ಫಸ್ಟ್ ಓನರ್ ಆಗ್ತೀರ ತಗೊಂಡ್ರೆ ಗಾಡಿಗೆ. ಇನ್ನೂ ಫಸ್ಟ್ ಓನರ್ ಆಗಿಲ್ಲ ಗಾಡಿ. ಮತ್ತು ಇದು ಗಾಡಿ ಲೊಕೇಶನ್ ಎಲ್ಲಿ ಬರ್ತದೆ ಅಂದರೆ ಬಿಜಾಪುರದಲ್ಲಿ ಬರ್ತದೆ, ಬಿಜಾಪುರ ಲೋಕಲ್ ಏರಿಯಾ. ಈ ಗಾಡಿಗೆ ಪ್ರೈಸ್ ಎಷ್ಟು ಹೇಳ್ತೀರಾ ಸರ್ ಅಂತ ಕೇಳಿದ್ರೆ 6,50,000 ಹೇಳ್ತಿದ್ದಾರೆ. ನೀವು ಫಸ್ಟ್ ಓನರು, ಯಾರು ತಗೊಳ್ತಾರೆ ಅವರೇ ಫಸ್ಟ್ ಓನರ್ ಆಗ್ತಾರೆ. ಇನ್ನು ರಿಜಿಸ್ಟ್ರೇಷನ್ ಕೂಡ ಆಗಿಲ್ಲ ಗಾಡಿ, ಹೊಸ ಬ್ರ್ಯಾಂಡ್ ನ್ಯೂ ಗಾಡಿ ಇದೆ. ಬಿಜಾಪುರ ಲೊಕೇಶನು. ಓನರ್ ನಂಬರ್ ಬಂದು 9448770898, ಅಂದರೆ 9448770898. ಇದು ಓನರ್ ನಂಬರ್ ಆಗಿದೆ. ನಂಬರ್ನ ನಾವು ವೀಡಿಯೋ ಟೈಟಲಲ್ಲೂ ಕೊಡ್ತೀವಿ ಕೆಳಗಡೆ, ವೀಡಿಯೋ ಕೆಳಗಡೆ. ನಮಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ಈಚರ್ ಗಾಡಿ ಸೇಲ್ಗಿದ್ದರೆ ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. ಯಾರು ಹೊರೆ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಐತೆ ನಮ್ಮ ಕಡೆಯಿಂದ ಹೋದರೆ. Thank you. ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.